ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. kashi ಗುಡಿಗಳ ಬಗ್ಗೆ ನಾನು ವರ್ಣನೆ ಮಾಡ್ತಾ ಹಿಂದಿನ ಒಂದು ಸಂಚಿಕೆಯಲ್ಲಿ ಪ್ರಸಿದ್ಧ kashi ಗುಡಿ ವಿಶ್ವೇಶ್ವರನ ಗುಡಿ ಬಗ್ಗೆ ನಾನು ವರ್ಣನೆ ನೀಡಿದೆ. ಸೊ ಇಂದಿನ ಸಂಚಿಕೆಯಲ್ಲಿ ಎಲ್ಲ ತೀರ್ಥಯಾತ್ರೆ ಮಾಡುವಾಗ ಗಣೇಶನ ಮೊದಲು ಮಾಡಲೇಬೇಕಲ್ಲ, ಪೂಜೆ ವಿಘ್ನೇಶ್ವರನ ಪೂಜೆ ಮಾಡಲೇಬೇಕಲ್ಲ. ವಿಘ್ನ ಅಂತ ನಮಗೆ ಕೊಡಲೇ ಇರಲಿ, ವಿಘ್ನ ಆಗದೇ ಇರಲಿ ಅಂತ ಹೇಳಿ ನಾವು ಗಣೇಶನ ಪೂಜೆ ಮಾಡ್ತೀವಿ. ಸೊ ಇದು ಬಹಳ ವಿಚಿತ್ರವಾದ ಒಂದು ಚೆನ್ನಾಗಿ ರೋಚಕವಾದ ಒಂದು ಸಂಗತಿ ಗಣೇಶನ ಇದರಲ್ಲಿ.
ತ್ರಿದಿಲಾ ಆತ್ಮದಿಲಾಸಃ ಅದ್ರಯಃ ಶ್ರಮಣಾ ಅಶ್ರುಥಿತಾಃ ಅಮೃತ್ಯಮಃ ಅನಾತುರಾ ಅಜರಾಃ ಸ್ಥಾಮವಿಷ್ಣವಃ ಸುವೀವಸಃ ಅತೃಷಿತಾ ಅತೃಷ್ಣಜಃ.
ಸೊ ಇದು ಯಾಕೆ ಅಂತಂದರೆ, ಯಾಕೆ ಈ ಗಣೇಶನ ಪೂಜೆ ಅಂದರೆ ವಿಘ್ನ ಯಾಕೆ ಆಗ್ತದೆ, ವಿಘ್ನ ನಿವಾರಕ ಅಂತ ಯಾಕೆ ನಾವು ಮಾಡ್ತೀವಿ ಅಂತಂದರೆ, ಭಯ ಮನುಷ್ಯನಿಗೆ ಇದ್ದೇ ಇದೆ. ಹೊರಗಡೆ ಹೋಗುವಾಗ ಏನಾಗ್ಬಿಡ್ತೋ ಏನೋ ಆಗ್ತೋ ಅಂತ ಭಯ ಇದ್ದೇ ಇರ್ತದೆ ಮನುಷ್ಯನಿಗೆ. ಸೊ ಆ ಭಯ ಅರ್ಧ ನೀಗಿಸ್ಲಕ್ಕೋಸ್ಕರ, ಅಂದರೆ ಒಂಥರ ಇದು ಸೈಕಲಾಜಿಕಲ್ ಎಫೆಕ್ಟ್. ಇದನ್ನು ಪೂಜೆ ಮಾಡಪ್ಪ, ನೀನು ಈ ಥರ ಮಾಡಿದ್ರೆ ನಿನಗೆ ಭಯ ಹೋಗ್ತದೆ, ನೀವು ವಿಘ್ನ ಎಲ್ಲ ಹೊಟ್ಟೋಗ್ಬಿಡ್ತದೆ, ನೀ ಆರಾಮಾಗಿ ಮುಗಿಸ್ಕೊಂಡು ನಿನ್ನ ಕೆಲಸ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳಿ ಒಂಥರ ಅಶ್ಯೂರೆನ್ಸ್ ಕೊಟ್ಟಂಗೆ ಇದು ಮನಸ್ಸಿಗೆ. ಇದು ಸೈಕಲಾಜಿಕಲಿ it's very good. ಯಾವತ್ತೂ ಇದನ್ನು ತಿಳ್ಕೊಬೇಕಿದು. ನಾವು ಇದೊಂದು ಆಚಾರವಾಗಿ ತೊಗೊಂಡ್ಬಿಟ್ಟಿದ್ದೀವಿ ಅಷ್ಟೇ, ಬಟ್ ಇದರಿಂದ ವಿಚಾರ ಇರೋದು ಮನಃಶಾಸ್ತ್ರದ ಪ್ರಕಾರ ಮನುಷ್ಯನಿಗೆ ಒಂದು ಅಶ್ಯೂರೆನ್ಸ್ ಯಾವಾಗಲೂ ಕೊಡಬೇಕಾಗಿ. ನಮ್ಮ ಮಕ್ಳಿಗೆ ನಾವು ಹೇಳ್ತೀವಿ ಸ್ಕೂಲ್ಗೆ ಕಳಿಸ್ಬೇಕಾದ್ರೆ ಅಲ್ಲಿ ಏನೂ ಆಗಲ್ಲಪ್ಪ, ಭಯ ಪಡಬೇಡ, ನೀನು ಹಂಗೆ ಮಾಡು ಹಿಂಗೆ ಮಾಡು ಅದು ಮಾಡು ಅಂತ ನಾವು ಹೇಳ್ಕೊಡ್ತೀವಲ್ಲ, ಅದೇ ರೀತಿನೂ ಒಂದು ಇದಕ್ಕೆ ಹೋಗ್ಬೇಕಾದ್ರೆ, ಒಂದು ಗುಡಿಗೆ ಹೋಗ್ಬೇಕಾದ್ರೆ, ಪ್ರವಾಸ ಮಾಡ್ಬೇಕಾದ್ರೆ, ಒಂದು ಏನೇ ಕಾರ್ಯ ಮಾಡ್ಬೇಕಾದ್ರೂ ಭಯ ಆದರೆ ಭಯಪಡಬೇಡ, ವಿಘ್ನೇಶ್ವರ ಇದ್ದಾನೆ, ವಿಘ್ನ ಏನು ಅನ್ನೋ ಸರಿ ಬಿಟ್ಬಿಡ್ತಾನೆ, ನೀವು ಒಂದು ಪೂಜೆ ಮಾಡುವಾಗ ನಮ್ಮ ಮನಸ್ಸು ಅವಾಗ ಶಾಂತಿ ಆಗ್ತದೆ. ಸೊ ಇದು ಒಂದು ಮನಃಶಾಸ್ತ್ರದ ಒಂದು ಕಾರಣ ಅಂತ ಹೇಳ್ಬೋದು ಅದು. ಎನಿವೆ, ಈ ಭಯಕ್ಕಾಗಿ, ಭಯದ ನಿವಾರಣೆಗಾಗಿ ಪೂಜೆಗೆ ಇತ್ತಿರುವಾಗ ಕ್ರಮೇಣ ಭಯದ ಬದಲು ಆನಂದ ಮಾನವನ ಹೃದಯ ಉಕ್ಕಿ ಹರಿದು ಬಂದು ಪ್ರೇಮವೇ ದೇವರು ಎಂದು ಅರಿತು ದೈವವನ್ನು ಪ್ರೀತಿಸಿ ಅವನ ಗುಣಗಾನ ಮಾಡಿ ಪೂಜೆ ಮಾಡೋದು ಒಂದು ಈಗ ಪ್ರಚಲಿತದಲ್ಲಿದೆ. ಸೊ ಕೇವಲ ಪ್ರೇಮವೇ ಕಾರಣವಾಗದೆ ಕ್ರಮೇಣ ವಿಶ್ಲೇಷಿಸಲಾಗದ ಭಕ್ತಿಭಾವ, ದೇವರ ಬಗ್ಗೆ ಗೂಢವಾದ ಪ್ರಜ್ಞೆ ಅವನ ಹೃದಯದಲ್ಲಿ ಹುಟ್ಟಿ ಪೂಜೆಗೈಯುವುದು ಶುರು ಮಾಡ್ತಾನೆ. ಸೊ ಇದರಿಂದ ನಾವು ಅರಿಬೋದ ಅಂಶ ಅಂದರೆ ಆನಂದ, ಭಕ್ತಿ ಭಾವ ಮತ್ತು ಗಾಢ ಪ್ರಜ್ಞೆ, ಈ ಮೂರು ಅಂಶಗಳು ಪೂಜೆಗೈಯುವುದಕ್ಕೆ ಅತ್ಯಂತ ಮುಖ್ಯವಾಗಿದೆ ಅಂತ ಹೇಳಲಾಗಿದೆ. ಸೊ ಗಣೇಶನ ಪೂಜೆ ಅದಕ್ಕೋಸ್ಕರ ನಾವು ಮಾಡ್ತೀವಿ ಅಂತ ಹೇಳಿದ್ನಲ್ಲ, ನಮಗೊಂದು ವಿಘ್ನ ಆಗದೆ ಇರಲಿ, ಚೆನ್ನಾಗಾಗಲಿ, ನಮ್ಮ ಮನಸ್ಸಲ್ಲಿ ಒಂದು ಆನಂದ ಹೋಗ್ಲಿ, ಭಯ ಹೋಗ್ಬಿಡ್ಲಿ ಅನ್ಕೊ ಆ ಕಾರಣಕ್ಕೆ ಪೂಜೆ ಮಾಡ್ತೀವಿ. ಸೊ ಇದು ಕಾಶಿಯಲ್ಲಿ ಕೂಡ ಒಂದು ಗಣೇಶನ ಗುಡಿ ಇದೆ, ಅದಕ್ಕೆ ದುಂಡಿರಾಜ ಅಂತ ಕರೀತಾರೆ.
ಶಂ ನೋ ಭವತ್ಪರ್ಯಮಾ ಶಂ ನ ಇಂದ್ರೋ ಬೃಹಸ್ಪತಿಃ ಶಂ ನೋ ವಿಷ್ಣುಗುರುಕ್ರಮಃ ನಮೋ ಬ್ರಹ್ಮಣೇ ನಮಸ್ತೆ ವಾಯೋ.
ದುಂದಿ ವಿನಾಯಕನೇ ಶ್ರೇಷ್ಠ ಮತ್ತು ಜನಪ್ರಿಯ ಗಣೇಶ. ಅದನ್ನು ಪೂಜಿಸಿ ಮುಂದೆ ಸಾಗಿ ವಿಶ್ವೇಶ್ವರನ ಪೂಜಿಸುವುದು ಭಕ್ತಾದಿಗಳ ಕರ್ತವ್ಯ ಮತ್ತು ಕ್ರಮಬದ್ಧವಾಗಿದೆ. ಸೊ ಇದು ಯಾಕೆ ಇಷ್ಟೊಂದು ಗುಡಿ, ಇದು ಈಗ ಕಾಶಿಯ ಗುಡಿ ಇದೊಂದು ದುಂಡಿರಾಜನ್ನೇ ಯಾಕೆ ಪೂಜಿಸ್ಬೇಕು, ಬೇರೆ ಗಣೇಶ ಇಲ್ಲ ಅಂತಂದ್ರೆ ಇಲ್ಲ, ಗಣೇಶ ತುಂಬ ಇದೆ ಕಾಶಿನಲ್ಲಿ, ಬೇಕಾದಷ್ಟು ಇದೆ. ಬಡೆ ಗಣೇಶ, ಮಹಾಗಣಪತಿ, ದೆಹಲಿ ಗಣೇಶ ಅಂತ ದೆಹಲಿ ಬೇಕಾ ಅದನ್ನ ಬೇಕಾ ಒಂದಿಷ್ಟು ಬಿಡಿದೆ, ಅರ್ಕ ಗಣೇಶ, ಮೋದಕ ವಿನಾಯಕ, ಸಾಕ್ಷಿ ವಿನಾಯಕ, ಇವೆಲ್ಲ ಕಾಶಿನಲ್ಲಿ ಇದೆ. ಬರೀ ಒಂದೇ ಒಂದೇ ಇಲ್ಲ, ಈ ಥರ ಹಲವಾರು ಗಣೇಶನ ಗುಡಿಗಳಿದೆ. ಸೊ ಇದ್ರ ಬಗ್ಗೆ ಈ ಧುಡಿ ಗಣೇಶ ಅಂತೀವಲ್ಲ, ಆ ಧುಂದಿ ಆ ಗುಡಿ ಒಂದು ಕಾಶಿಲಿ ಎಷ್ಟಿದೆ ಅಂತಂದ್ರೆ 56 ಗಣಗಳ ಗುಡಿ ಇದೆಯಂತೆ. 56. ನಾವು ತಿಳಿದಂಗೆ ಬರೀ ವಿಶ್ವೇಶ್ವರನ ಗುಡಿ ಅಥವಾ ಕಾಶಿನಲ್ಲಿ ಬೇರೆ ಗುಡಿಗಳಿಗಿನ್ನ kashi ಗುಡಿಯಲ್ಲಿ ಪ್ರಖ್ಯಾತ ಗುಡಿಗಳಾದ ವಿಶ್ವೇಶ್ವರನ ಗುಡಿ, ಅದು ಬಿಟ್ಟು ಬೇರೆ ಗುಡಿಗಳಿಲ್ಲ ಅಂತ ಇಲ್ಲ ಇಲ್ಲ. ಗಣೇಶನ ಗುಡಿ 56 ಗುಡಿಗಳಿದೆಯಂತೆ. ಅದು ಒಂದು ವಿಷಯ, ಯಾರೆಲ್ಲ ಅಷ್ಟೆಲ್ಲ ನೋಡೋಕೆ ಹೋಗೋದಿಲ್ಲ. ಆದರೆ ಈ ಒಂದು ಗುಡಿ ದುಂಡಿರಾಜನ ಗುಡಿ ನೋಡೇ ನೋಡ್ತಾರೆ. ಅದಕ್ಕೆ ಈಗ ದುಂಡಿರಾಜನ ಗುಡಿ ಬಗ್ಗೆ ಏನು ಹೇಳ್ತದೆ ಅಂತಂದ್ರೆ, ವ್ಯಾಕರಣದಲ್ಲಿ ದುಡಿ ಅಂತ ಧಾತುವಿಗೆ ಅನ್ವೇಷಣವೆಂಬ ಅರ್ಥವೂ ಇದೆಯಂತೆ. ನೀನು ಮಹಾ ಪುರುಷಾರ್ಥಗಳನ್ನು ಅಪೇಕ್ಷಿಸುವ ಸಕಲ ಜನರಿಗೂ ಅನ್ವೇಷ ಏಕದೈವ ಆಗಿರುವೆ. ಆದುದರಿಂದ ನಿನಗೆ ಧುಂಡಿ ಎಂಬ ಹೆಸರು ವಿಖ್ಯಾತವಾಗಿರುವುದು. ಧುಂಡಿರಾಜನಾದ ವಿಘ್ನೇಶ್ವರನೇ ನಿನ್ನನ್ನು ಸಂತೋಷಪಡಿಸುವುದಲ್ಲದೆ ಯಾವ ಮಾನವನ್ ತಾನೇ kashi ಕ್ಷೇತ್ರದ ಪ್ರವೇಶವನ್ನು ಪಡೆದಾನು ಅಂತ ಅದು ಪುರಾಣದಲ್ಲಿ ಹೇಳಿಬಿಟ್ಟಿದೆ. ಸೊ ಹೀಗಾಗಿ ಗಣೇಶನ ಗುಡಿ ಕೂಡ ನಾವು ನೋಡ್ಬೋದು. ಈ ವಿಘ್ನೇಶ್ವರನ ಗುಡಿಗಳು ಕೂಡ ಭಾಳ ಇದೆ, ಬೇಕಾದಷ್ಟಿದೆ, ಎಲ್ಲ ಥರಾನೂ ಇದೆ. ಈ ಗುಡಿಗಳ ಹೆಸರು ಹೇಳ್ತಾ ಹೋದರೆ ತುಂಬ ಖುಷಿ ಆಗ್ತದೆ, ಚೆನ್ನಾಗಿದೆ ಅದು ಹೆಸರುಗಳು. ಏನಂದರೆ ಸೃಷ್ಟಿ ವಿನಾಯಕ ಅಂತ ಒಂದಿದೆ ಅಂತೆ, ಸಾಕ್ಷಿ ವಿನಾಯಕ, ಕೋನ ವಿನಾಯಕ, ದೆಹಲಿ ವಿನಾಯಕ, ಚಿಂತಾಮಣಿ ವಿನಾಯಕ, ಗೋಪ್ರೇಕ್ಷಾ ವಿನಾಯಕ, ಹಸ್ತಿ ವಿನಾಯಕ, ಸಿಂಧೂರ ವಿನಾಯಕ, ದುರ್ಗಾ ವಿನಾಯಕ, ಭೀಮಚಂಡ ವಿನಾಯಕ, ಉದ್ದಂಡ ವಿನಾಯಕ, ಪಾಶಪಾಣಿ ವಿನಾಯಕ, ಧುಂಡಿ ವಿನಾಯಕ, ಅರ್ಘ ವಿನಾಯಕ, ದಂಡೇಶ್ವರ ವಿನಾಯಕ, ಕಾರ್ವ ವಿನಾಯಕ ಮತ್ತು ಸಿದ್ಧಿ ವಿನಾಯಕ ಅಂತ ಹೇಳಿ ಇಷ್ಟೊಂದು ವಿನಾಯಕರ ಹೆಸರು ಕೊಟ್ಬಿಟ್ಟಿದ್ದಾರೆ. ಸೊ ಈಗ ವಿನಾಯಕನದ್ದು ಎಲ್ಲ ನಾವು ವರ್ಣನೆ ಮಾಡಿದ್ದಾಯ್ತು. ವಿನಾಯಕನ ಯಾಕೆ ಮಾಡಬೇಕು ಅಂತಂದ್ರೆ ಇದೊಂದು ಶ್ಲೋಕ ಬಹಳ ಚೆನ್ನಾಗಿದೆ, ಇದು ಓದ್ಬಿಡ್ತೀನಿ. ವಿದ್ಯಾಂ ಚ ವಿದ್ಯಾಂ ಚ ಯಸ್ತದ್ವೇದೋ ಭಯಂ ಭಯಂ ಸಹ ಅವಿದ್ಯಾಯ ಮೃತ್ಯುಂ ತೀರ್ಥ ವಿದ್ಯಾಯ ಮೃತುಮಶ್ನುತೆ. ಅಂದ್ರೆ ವಿದ್ಯೆ ಮತ್ತು ಅವಿದ್ಯೆ ಎರಡನ್ನು ಯಾರು ತಿಳಿದಿರ್ತಾರೋ ಅವನು ಅವಿದ್ಯೆಯಿಂದ ಮೃತ್ಯುವನ್ನು ದಾಟಿ ವಿದ್ಯೆಯಿಂದ ಅಮೃತತ್ವವನ್ನು ಪಡೆಯುತ್ತಾರೆ ಎಂದು ಸಾರಿದೆ. ಸೊ ಕಠೋಪನಿಷತ್ತಲ್ಲೂ ವಿದ್ಯೆಗೆ ಎಷ್ಟು ಪ್ರಾಶಸ್ತ್ಯ ಕೊಟ್ಟಿದೆ ಅಂತಂದ್ರೆ ಇಲ್ಲೊಂದಿದೆ, ಅಥವಾ ಕಠೋಪನಿಷತ್ತಲ್ಲಿ ಒಂದು ಸ್ತೋತ್ರ ಒಂದು ಈ ತರ ಇದೆ. ಅದು ಅದರ ಅರ್ಥ ಏನಂದ್ರೆ, ಅವಿದ್ಯೆಯ ಮಧ್ಯದಲ್ಲಿ ಇರುತ್ತಾ ತಾವೇ ಧೀರರು ತಾವೇ ಪಂಡಿತರು ಎಂದು ತಿಳಿದುಕೊಂಡು ವಕ್ರಗತಿಯಲ್ಲಿ ನಡೆಯುತ್ತಾ ಕುರುಡನೇ ಕರೆದುಕೊಂಡು ಹೋಗುತ್ತಿರುವ ಕುರುಡನ ಹಾಗೆ ಮೂಢರು ತೊಳಲುತ್ತಿರುವರು. ಅಂದ್ರೆ ವಿದ್ಯೆಗೆ ಹಿಂದಿನ ಕಾಲದಿಂದ ಪ್ರಾಚೀನ ಕಾಲದಿಂದ ಎಷ್ಟು ಪ್ರಾಮುಖ್ಯತೆ ನಮ್ಮವರು ಕೊಟ್ಟಿದ್ರು ಅಂತಂದ್ರೆ, ಎಲ್ಲಾ ಸಂಸ್ಕೃತ ಕಾವ್ಯ ಅಥವಾ ಸಂಸ್ಕೃತ ಪುರಾಣ ಅಥವಾ ಸಂಸ್ಕೃತ ಭಾಷೆಯಲ್ಲಿ ಎಲ್ಲ ವೇದ ಆಗಲಿ ಯಾರೇ ಆಗಲಿ ವಿದ್ಯೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದನ್ನೇ ಶಂಕರಾಚಾರ್ಯರು ಹೇಳಿದ್ರು. ಅವರು ವಿದ್ಯೆಯಿಂದಲೇ ನಾವು ಜ್ಞಾನದಿಂದಲೇ ನಾವು ಪುಣ್ಯ ಪಡಿಬೋದು, ಜ್ಞಾನದಿಂದಲೇ ನಾವು ಉದ್ಧಾರ ಆಗ್ಬೋದು. ಆದರೆ ಅದಕ್ಕೆ ನಾವು ಈಗಲೂ ಕೂಡ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದು. ನಾವು ಭಕ್ತಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ, ದೇವ್ರ ನೋಡೋಕೆ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಮಗೆ ಜ್ಞಾನ ಬೇಡ ಅಂತ ಆಗೋಗ್ಬಿಟ್ಟಿದೆ, ವಿದ್ಯೆ ಬೇಡ ಅಂತ ಆಗ್ಬಿಟ್ಟಿದೆ. ಸೊ ಯಾರಿಗೆ ಯಾವ್ದು ಬೇಕೋ ಅದು ಮಾಡ್ಕೊಳ್ತಾ ಇದ್ರೆ, ಈಗ ವಿದ್ಯಾ ಗಣಪತಿ ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ, ಈ ಕಾಶಿ ವಿಶ್ವೇಶ್ವರ ನೋಡೋವಾಗ್ಲೂ ಅದಕ್ಕೂ ಬುದ್ಧಿ ಬೇಕು, ಅದಕ್ಕೂ ಜ್ಞಾನ ಬೇಕು ಅನ್ನೋದಕ್ಕೆ ಇದೊಂದು ನಿದರ್ಶನ. ಸೊ ನೆಕ್ಸ್ಟು ಇನ್ನೊಂದು ಗುಡಿ ವಿಷಯ ನಾನು ಮಾತಾಡೋಕೆ ಹೋದ್ರೆ ಅದು ತುಂಬ ಇದೆ, ಅದು ಭಾಳ ಪ್ರಚಲಿತವಾಗಿದೆ, ಅದು ಚೆನ್ನಾಗೂ ಇದೆ ನೋಡೋಕ್ಕೆ. ಅದ್ರ ವಿಷಯ ಏನು ಅಂದರೆ, ಅದರ ಹೆಸರೇನು ಅಂದರೆ ಕಾಲಭೈರವ.
ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತುಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ.
ಕಾಲಭೈರವ ಅನ್ನಂದ್ರೆ ಅದೊಂದು ಶಕ್ತಿ ದೇವ. ಅದು ಪ್ರಖ್ಯಾತ ಶಕ್ತಿ ಗುಡಿಗಳ ಪೈಕಿ ಇದೊಂದು ಪ್ರಖ್ಯಾತ ಗುಡಿ ಇದು. ಭೈರವನ ಗುಡಿಯೋದು ಕನ್ನಡಿಗರಿಗೆ ಭೈರವನ ಹೆಸರು ಚಿರಪರಿಚಿತ ಅಲ್ವಾ. ಭೈರವೇಶ್ವರ ಪೂಜೆ ಕನ್ನಡಿಗರಲ್ಲಿ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ ಅಂತ ಒಂದು ಸಂಪ್ರದಾಯ. ಕಾಶಿಯಲ್ಲಿ ಕೂಡ ಈ ಅನಾದಿ ಕಾಲದಿಂದ ಈ ದೇವರನ್ನು ಪೂಜಿಸ್ತಾ ಬಂದಿರ್ತಾರೆ. ಈ ಭೈರವ ಅಂದ್ರೆ ಯಾರು? ಭೈರವ ಅಂದ್ರೆ ಭಯಂಕರ ಅನ್ನೋ ವರ್ಣನೆ. ಕಾಲ ಅಂದ್ರೆ ಕಪ್ಪು ಅಥವಾ ಸಾವು ಅಥವಾ ಸಮಯ ಅಂತ ಹೇಳ್ತಾರೆ, ಅಥವಾ ವಿಧಿ ಅಂತಲೂ ಹೇಳ್ತಾರಂತೆ. ಸೊ ಭೈರವ ಶಿವನ ಅರಿಭಯಂಕರ ರೂಪ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅರಿಭಯಂಕರ ರೂಪ ಅದು. ಒಂದು ನಾನಾ ರೂಪಗಳಲ್ಲಿ ಈ ಕಾಲ ಭೈರವಂದು ರೂಪ ಇದೆಯಲ್ಲ ಶಿವಂದು ಅರಿಭಯಂಕರ ರೂಪ, ಅದು ಒಂದು ರೂಪ ಇದೆ. ಸೊ ಈ ಕಾಶಿಕಾಂಡದಲ್ಲಿ ಮತ್ತೆ ನಾವು ಕಾಶಿಕಾಂಡಕ್ಕೆ ಹೋಗ್ಬೇಕಾದ್ರೆ, ಇದು ಅರ್ಥ ಎಲ್ಲ ತಿಳ್ಕೊಬೇಕಾದ್ರೆ, ಆ ಕಾಶಿಕಾಂಡದಲ್ಲಿ ಏನು ಅಂತಂದ್ರೆ ಈ ತರ ಹೇಳ್ಬಿಟ್ಟಿದೆ ಅಂತೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರಲ್ಲೂ ಯಾರು ಹಿರಿಮೆಯುಳ್ಳವರು ಎಂದು ಜಿಜ್ಞಾಸೆ ಹುಟ್ಟಿ ತಾನು ಹೆಚ್ಚು ತಾನು ಹೆಚ್ಚು ಅಂತ ಇಬ್ಬರು ಜಗಳ ಶುರುವಾಯ್ತಂತೆ. ಆವಾಗ ಅವರ ನಾಲ್ಕು ವೇದಗಳಲ್ಲಿ ಏನು ಹೇಳಿದೆ ಅದ್ರ ಬಗ್ಗೆ ಅಂತ ಇಬ್ರು ಕೇಳಕ್ ಹೋಗ್ತಾರೆ, ನೋಡಕ್ ಹೋಗ್ತಾರಂತೆ. ಸೊ ವೇದಗಳು ಮಾತ್ರ ಇಬ್ಬರೂ ಹಿರಿಮೆಯುಳ್ಳವರ, ಶಿವನೇ ಹಿರಿಯ ಸರ್ವಭೌಮ ಅಂತ ಹೇಳಿದೆ ಅಂತ ತೀರ್ಪು ನೀಡ್ಬಿಡುತ್ತಂತೆ ವೇದಗಳು. ಸೊ ಬ್ರಹ್ಮ ಮತ್ತು ವಿಷ್ಣು ಇಬ್ರು ತೀರ್ಪು ಕೇಳಿ ಅವಕ್ಕಾಗಿ ನಿಂತಿರುವಾಗ ಆ ಬೆಂಕಿಯ ಜ್ವಾಲೆ ಎಂದು ಬಂತಂತೆ ಇಬ್ಬರ ಮಧ್ಯೆ. ಅದು ಆಕಾಶ ಭೂಮಿಗೆ ಏರಿತಂತೆ ಆ ಜ್ವಾಲೆ. ಆ ಬೆಂಕಿಯ ಜ್ವಾಲೆ ಎಲ್ಲಿಂದ ಸೃಷ್ಟಿಯಾಯಿತು, ಎಲ್ಲಿಂದ ಹೋಯ್ತು, ಏನು ಅಂತ ಹುಡುಕಕ್ಕೆ ಹೋಗ್ತಾರಂತವ್ರು. ವಿಷ್ಣು ಹಂದಿಯಾಕಾರ ತಾಳಿ ಭೂಮಿಯನ್ನು ಬಗೆದು ಬೆಂಕಿಯ ಜ್ವಾಲೆಯ ತುದಿಯನ್ನು ಹುಡುಕಲು ಪ್ರಾರಂಭಿಸ್ತಾರಂತೆ. ಬ್ರಹ್ಮ ತನ್ನ ಹಂಸವಾಹನದಲ್ಲಿ ಏರಿ ಬೆಂಕಿಯ ಜ್ವಾಲೆ ತನ್ನ ತಲೆಯನ್ನು ಹುಡುಕಲು ಆಕಾಶಕ್ಕೆ ಹೋಗ್ತಾನೆ. ಅಂದ್ರೆ ವಿಷ್ಣು ಕೆಳಗೆ ಬಗೆದು ಬಿಟ್ಟು ಭೂಮಿ ಕೆಳಗೆ ಇರ್ಬೋದು ಅಂತ ಬಾಲ ಅಂತ ಅದು ಹುಡ್ಕಕ್ ಹೋದ್ರೆ ಈ ಬ್ರಹ್ಮ ಆಕಾಶಕ್ಕೆ ಹೋಗ್ತಾನಂತೆ. ಸೊ ಇಬ್ಬರಲ್ಲೂ ಒಂದು ಪೈಪೋಟಿ ಶುರುವಾಗ್ತದೆ. ಆದ್ರೆ ಸಾವಿರಾರು ಎಷ್ಟೇ ವರ್ಷಗಳಾದ್ರೂ ಅವರಿಗೇನು ಅವ್ರ ಶ್ರಮಕ್ಕೆ ಬೆಲೆ ಸಿಗುದಿಲ್ಲ, ಹತಾಶರಾಗ್ಬಿಡ್ತಾರೆ. ಆವಾಗ ವಾಪಸ್ ಬಂದಾಗ ಆಶ್ಚರ್ಯ ಕಾದಿರ್ತದೆ. ಅಲ್ಲಿ ಶಿವ ಬೆಂಕಿಯ ಜ್ವಾಲೆಯಿಂದ ಎದ್ದು ತನ್ನ ಇರುವಿಕೆಯನ್ನು ತೋರಿಸಿದ್ನಂತೆ. ವಿಷ್ಣು ಅವನ ಮೈಯನ್ನು ಕೊಂಡಾಡಿ ಅವನ ಮಹತ್ವವನ್ನು ಅಂಗೀಕರಿಸಿ ಗೌರವಿಸ್ತಾನೆ. ಆದ್ರೆ ಬ್ರಹ್ಮ ಮಾತ್ರ ಅಷ್ಟು ಸುಲಭದಲ್ಲಿ ಶಿವನ ಮಹಾತ್ಮೆಯನ್ನು ಅಂಗೀಕರಿಸಲು ಸಿದ್ಧ ಇರಲಿಲ್ಲ. ಆವಾಗ ಶಿವನನ್ನು ನಿಂದಿಸ್ತಾನಂತವನು. ಕ್ರೋಧಗೊಂಡ ಶಿವ ಪುರುಷನನ್ನು ಸೃಷ್ಟಿಸಿ ಅವನಿಗೆ ಭೈರವನೆಂದು ಹೆಸರು ನೀಡಿ ಬ್ರಹ್ಮನನ್ನು ಸಂಹರಿಸುವಂತೆ ಆದೇಶ ನೀಡುತ್ತಾನಂತೆ. ನೀನು ಈ ಪ್ರಪಂಚದಲ್ಲೆಲ್ಲಾ ಬೇಕಾದ ಧರಿಸಬಲ್ಲೆ, ನಿನ್ನನ್ನು ನೋಡಿದ ಹೆದರಿಕೆ ಹುಟ್ಟುವುದರಿಂದ ನಿನ್ನನ್ನು ಭೈರವನೆಂದು ಹೆಸರಾಗುವುದು, ನಿನ್ನನ್ನು ಕಂಡ್ರೆ ಯಮನೂ ಹೆದರುವನು, ಆದುದರಿಂದ ನಿನಗೆ ಕಾಲಭೈರವ ಅಂತ ಹೆಸರಿಟ್ಬಿಡ್ತಾನಂತೆ. ಓ ಕಾಲರಾಜನೇ ಅಂತ ಹೇಳ್ಬಿಟ್ಟು ಎಲ್ಲ ಅವನಿಗೆ ಸಂಸ್ಕೃತದಲ್ಲಿ ಬೇಕಾದ ಶಿವಪುರಾಣದಲ್ಲಿದೆ ಆ ಒಂದು ಕಥೆಗಳ ಎಲ್ಲ. ಕಾಲ ಅಂದ್ರೆ ಅದ್ರ ಬಗ್ಗೆ ಕಾಲಭೈರವ ಅಂತ ಯಾಕಿಟ್ರು ಅಂತ, ಭೈರವ ಅಂದ್ರೆ ಸರಿ ಒಪ್ಕೊಳ್ಳೋಣ, ಅವನು ಒಬ್ಬ ರುದ್ರಂತರ ನೋಡ್ಲಿಕ್ಕೆ ಭಯಂಕರ ಇದು ರೂಪ ಹುಟ್ಟವನು ಅಂತೆಲ್ಲ ಹೇಳ್ತಾರೆ. ಕಾಲ ಅಂದ್ರೆ ಟೈಮ್ ಅಂತ ಬರ್ತದಲ್ವಾ, ಕಾಲ ಏನಿದೆ ಅದಕ್ಕೆ ಹಾಕಿದ್ರು ಅಂತಂದ್ರೆ ಅವನು ಕಾಲವನ್ನು ಈ ಉಪನಿಷತ್ತಲ್ಲಿ ತಿರ್ಗಾ ಕಾಲದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ವಿವರಿಸ್ತಾರೆ. ಹೇಗೆ ವಿವರಿಸ್ತಾರೆ ಅಂದ್ರೆ, ಕಾಲ ಎಂದ್ರೇನು ಅಂದ್ರೆ ಒಂದು ಬದಲಾವಣೆಗೂ ಮತ್ತೊಂದು ಬದಲಾವಣೆಗೂ ಇರುವ ಅಂತರದಲ್ಲಿರುವ ಸಮಯಕ್ಕೆ ನಾವು ಕಾಲವೆನ್ನುತ್ತೇವೆ. ಮತ್ತು ಆ ಕಾಲ ತನಗೆ ತಾನೇ ಹೊರಗೆ ಬಿದ್ದಿರುವುದಕ್ಕೆ ಸಾಧ್ಯವೇ? ಇದು ಸಾಪೇಕ್ಷ ವಸ್ತು, ಇವನ್ನು ನೋಡುವವನಿರಬೇಕು, ಆಗಲೇ ಕಾಲದ ಭಾವನೆ ಇರಬೇಕಾದ್ರೆ. ನಾವು ಯಾವಾಗ ಕಾಲ ಎನ್ನುವ ತಕ್ಷಣವೇ ಯಾರ ಕಾಲ ಎಂದು ಕೇಳಬೇಕಾಗುವುದು. ನಾವು ಯಾವಾಗ ಕಾಲ ಎನ್ನುವೆಯೋ ತಕ್ಷಣವೇ ಯಾವ ಕಾಲ ಎಂದು ಕೇಳಬೇಕಾಗುವುದು. ಕಾಲ ಬರುವುದೇ ಸೃಷ್ಟಿಯಾದ ಮೇಲೆ ನಾವು ಕಾಲವನ್ನು ಸೃಷ್ಟಿಗೆ ಕಾರಣವೆಂದರೆ ಮಗುವೇ ಅಪ್ಪನಿಗೆ ಕಾರಣ ಎಂದಷ್ಟೇ ಹಾಸ್ಯಾಸ್ಪದವಾಗುವುದು ಅಂತ ಈ ಶ್ವೇತಾಶ್ವತರ ಉಪನಿಷತ್ತಲ್ಲಿ ಇದನ್ನ ವಿವರಣೆ ನೀಡಿದ್ದಾರೆ. ಸೊ ಶಿವನ ರೂಪಿ ಕಾಲಭೈರವ ಕಾಲದ ಸೂಚಿ ಚಿಹ್ನೆ ಆಗಿದೆ. ಅಗೇನ್ ಚಿಹ್ನೆ, ಅಗೇನ್ ಒಂದು ರೂಪಕ.
ಚಿಹ್ನೆ ಆಗಿದೆ. ಸೊ ಕಾಲ ತೋರ್ಸೋದಕ್ಕೆ ಒಂದು ಚಿಹ್ನೆ ರೂಪದಲ್ಲಿ ನಾವು ಅದನ್ನು ಪೂಜೆ ಮಾಡ್ತೀವಿ. ಸೊ ಅವನ ಸೃಷ್ಟಿಕರ್ತನಾದ ಬ್ರಹ್ಮನಿಗಿಂತ ಮಿಗಿಲಾದವನು ಅವನೇ, ಈ ಪ್ರಪಂಚವನ್ನು ಸೃಷ್ಟಿಸಿದವನು. ತದನಂತರ ಕಾಲದ ಉಗಮವಾಯಿತು. ಭೈರವ ಕಾಲಕ್ಕೆ ಸಿಕ್ಕಿದ ಹುಟ್ಟು ಸಾವಿನ ಪ್ರತೀಕನಾದ ಅಂತ ಒಂದು ಇದಾಗಿದೆ ಅದು ಚಿಹ್ನೆ. ಸೊ ಕಾಶಿಯ ಚೌಕಂಬಾಗಲ್ಲಿ ಬೆಳೆಯಿರುವ ಭೈರವನಾಥ ಗುಡಿ ಪ್ರಾಚೀನ ಗುಡಿಯಲ್ಲ ಅದು. ಅದು ಮರಾಠರು kashi ಆಕ್ರಮಿಸಿದ್ರು, ಕೆಲ ಕಾಲ ಆಳಿದ ಮೇಲೆ ಅದರ ಜೀರ್ಣೋದ್ಧಾರ ಮಾಡಿದರು. ಅದು 19ನೇ ಶತಮಾನದಲ್ಲಿ ಕಟ್ಟಿದ ನೂತನ ಮಂದಿರವೆಂದು ಇತಿಹಾಸಕಾರರ ಹೇಳಿಕೆ. ಈ ಗುಡಿ ಕಪಾಲಿಕ ಸನ್ಯಾಸಿಗಳಿಗೆ, ಬೈರಾಗಿಗಳಿಗೆ, ಯೋಗಿಗಳಿಗೆ ಆರಾಧ್ಯ ಗುಡಿಯಾಗಿ ಅವರು ಭೈರವನನ್ನು ತಮ್ಮ ಆರಾಧ್ಯ ದೈವನಾಗಿ ಮಾಡಿಕೊಂಡು ಇವತ್ತಿಗೂ ಪೂಜಿಸ್ತಾರೆ. ಸೊ ಇದು ಕಾಲಭೈರವನ ಒಂದು ವಿವರಣೆ. ಸೊ ಇಲ್ಲಿವರೆಗೂ ನಾವು ಕಾಲಭೈರವನ ಬಗ್ಗೆ, ಇತರ ಗುಡಿಗಳ ಬಗ್ಗೆ ನಾನು ಮಾತಾಡಿದೆ. ತಾವೆಲ್ಲ ಕೇಳಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇದೇ ಭೈರವೇಶ್ವರನ ಗುಡಿ ಬಗ್ಗೆ ಮಾತಾಡೋಣ. ಇನ್ನೊಂದು ಭೈರವನ ಹೆಸರಿನಲ್ಲಿ ಒಂದು ಗುಡಿ ಇದೆ, ಅದು ಲಾಟ್ ಭೈರವ ಅಂತ ಕರೀತಾರೆ, ಅದ್ರ ಬಗ್ಗೆ ಮಾತಾಡೋಣ. ಮತ್ತು ಬೇರೆ ಇನ್ನೂ ಕೆಲವು ಗುಡಿಗಳು, ಬಹಳ ಪ್ರಮುಖ ಪ್ರಮುಖ ಗುಡಿಗಳ ಬಗ್ಗೆನೂ ಮಾತಾಡೋಕೆ ಹೋಗ್ತೀನಿ ನಾನು. ಅಲ್ಲಿವರೆಗೆ ತಮಗೆಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.